ಹಲೋ ಗೈಸ್, ಇಂದು R C B versus G T ಪಂದ್ಯ ಎಂ ಚಿನ್ನಸ್ವಾಮಿ ಅಂಗಳ ಬೆಂಗಳೂರಲ್ಲಿ ನಡೀತಾ ಇದೆ. ಈ ಒಂದು ಪಂದ್ಯಕ್ಕೆ ಮಳೆ ಬಂದರೆ ಆರ್ ಸಿ ಬಿ playoff entry ಕೊಡುತ್ತಾ ಅಥವಾ ಏನಿದೆ ಆರ್ ಸಿ ಬಿ ಕತೆ ಅಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳಿಕೊಡ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಆರ್ ಸಿ ಬಿ ತಂಡದ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ಇವತ್ತಿನ ಪಂದ್ಯದಲ್ಲಿ ಕೂಡ ಬೆಂಗಳೂರಲ್ಲಿ ಮಳೆ ಆಗುವ ಎಲ್ಲ ಸಾಧ್ಯತೆ ಇದೆ. ಬಟ್ ಮಳೆ ಬಂದರೆ ಆರ್ ಸಿ ಬಿ playoff entry ಕೊಡುತ್ತಾ ಅಂತ ನೋಡಿದ್ರೆ, ಇಲ್ಲಿ ಪಾಯಿಂಟ್ಸ್ ಟೇಬಲ್ ನೋಡಿದ್ರೆ ಈಗ ಆರ್ ಆರ್ ಮೊದಲ ಸ್ಥಾನದಿದೆ. ಕೆ ಕೆ ಆರ್ ಕೂಡ ನಂಬರ್ ಟೂಲಿದ್ರೆ, L S G number three, ಇನ್ನು S R H number four ಇದೆ. ಬಟ್ ನಮ್ಮ ಆರ್ ಸಿ ಬಿ ತಂಡ ಉಳಿದ ಪಂದ್ಯ ಗೆದ್ದು ಇಂದು ಮಳೆ ಆದರೆ ನೇರವಾಗಿ ಪ್ಲೇ ಆಫಿಂದ ಹೊರಹೋಗುತ್ತೆ. ಅದೇ ರೀತಿಯಾಗಿ ಇಲ್ಲಿ ಕೆ ಕೆ ಆರ್ ಆಗಲಿ, ಎಸ್ ಆರ್ ಎಚ್ ಆಗಲಿ, ಎಲ್ ಎಸ್ ಜಿ ಆಗಲಿ ಮುಂದಿನ ಎಲ್ಲ ಪಂದ್ಯ ಸೋಲಬೇಕು. ಅಂದರೆ ಆಲ್ಮೋಸ್ಟ್ ಈಗ ಕೆ ಕೆ ಆರ್ ಹದಿನಾಲ್ಕು ಅಂಕ ಸಂಪಾದಿಸಿ ಆಲ್ಮೋಸ್ಟ್ ಇವರು ಕ್ವಾಲಿಫೈ ಆದಂಗೆ. But L S G, S R H ಎರಡೂ ತಂಡಗಳು ಎಲ್ಲ ಪಂದ್ಯದಲ್ಲಿ ಸೋಲಬೇಕು. ಆಗ ಮಾತ್ರ ನಮ್ಮ ಆರ್ ಸಿ ಬಿ ತಂಡಕ್ಕೆ ಪ್ಲೇ ಆಫ್ಗೆ ಎಂಟ್ರಿ ಕೊಡುವ ಅವಕಾಶ ಇರುತ್ತೆ. ಅಂದರೆ ಇಂದು ಕೂಡ ಮಳೆ ಆದರೆ ನಮ್ಮ ಆರ್ ಸಿ ಬಿ ಹದಿಮೂರು ಅಂಕ ಸಂಪಾದಿಸಿದಂಗಾಗುತ್ತೆ. ಹೀಗಾಗಿ ಈ ಒಂದು ಪಂದ್ಯ ನಮ್ಮ ಆರ್ ಸಿ ಬಿ ತಂಡಕ್ಕೆ ತುಂಬ ಕ್ರೂಷಲ್ ಆಗಿದೆ. ಹಾಗೂ ಜಿ ಟಿ ತಂಡಕ್ಕೂ ಕೂಡ ಇದು ತುಂಬ ಕ್ರೂಷಲ್ ಮ್ಯಾಚ್. ಹೀಗಾಗಿ ಎರಡೂ ತಂಡಗಳು ಮಳೆ ಆದರೆ ಇಲ್ಲಿ ಟಾಪಿಂದ ಹೊರ ಹೋಗುತ್ತೆ. ಬಟ್ ನಾವೇನಪ್ಪ ಅಂದರೆ ಆರ್ ಸಿ ಬಿ ಅಭಿಮಾನಿಗಳು ಈಗ ಇಂದಿನ ಪಂದ್ಯಕ್ಕೆ ಮಳೆ ಬರಬಾರ್ದಂತ ಬೇಡ್ಕೊಳ್ಬೇಕು. ಅದೇ ಥರ ಆರ್ ಸಿ ಬಿ ಇಂದು ಗೆಲ್ಲಲೇಬೇಕು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿಲ್ಲ ಅಂದರೆ ಅಲ್ಲಿ ಕೂಡ ಜಾಯ್ನ್ ಆಗಿ. ಲಿಂಕ್ ಇನ್ ಬಯೋ ಅಂತ ಹೇಳ್ಬೋದು. Thank you.